ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ತೊಗರಿಗೆ ಎಣ್ಣೆ ಹೊಡಿಯೋಕೆ ಬಂದು ನೋಡ್ರಿ. ಏಕ ಇಷ್ಟು ದಿನ ಹೊಡಿಬೇಕಂತ ಮಾಡಿದ್ದು ಸ್ನೇಹಿತರೆ, ಏಕ ಮಳೆ ತಿನ್ನತ್ತೆ. ಇವತ್ತೊಂದು ಸ್ವಲ್ಪ ಕಣ್ಣು ತೆರೆದೈತಿ. ಹಂಗಾಗಿ ನೋಡ್ರಿ, ಹೂವು ಕಾಯಿ ನಮ್ಮನೆ ಐತಲ್ಲ, ಇದಕ್ಕೆ ಯಾವ ಎಣ್ಣೆ ಹೊಡಿಬೇಕು ಅನ್ನೋದು ಹೇಳ್ತೀನಿ ಸ್ನೇಹಿತರೆ. ನೋಡ್ರಿ, ಕಾಯಿನ ಬಿಟ್ಟೈತೆ ಅಲ್ಲೇ ನೋಡ್ಬೋದು ನೀವು. ನೋಡ್ರಿ, ಎಳೆಯ ಕಾಯಿ ಇದು. ನೋಡ್ರಿ, ಈ ನಮೂನೆ ಐತಿ, ತಲೆ ಮಟ್ಟ ಬಂದ ಸ್ನೇಹಿತರೆ ತೊಗರಿ ಮಾತ್ರ ನೋಡ್ಬೋದು ನೀವು. ಇದಕ್ಕೆ ಹೂವು ಉದುರ್ಲಾರ್ದಂಗೆ ಕಾಯಿ ಕರೆಕ್ಟ್ ಹಂಗೆ ಯಾವ ಎಣ್ಣೆ ಹೊಡಿಬೇಕು ಅನ್ನೋದು ಹೇಳ್ತೀನಿ ಸ್ನೇಹಿತರೆ. ನೋಡ್ರಿ, ತೊಗರಿ ಮಾತ್ರ ಬಲ ಭಾಳ ಸ್ನೇಹಿತರೆ. ಕರೆಕ್ಟ್ ಇದೇ ಟೈಮ್ಗೆ ಎಣ್ಣೆ ಹೊಡಿಬೇಕು ಸ್ನೇಹಿತರೆ. ಎಣ್ಣೆ ಹೊಡಿಲ್ಲ ಅಂದ್ರೆ ಇವು ಏನೈತಿ ಹೂವು ಉದುರಿ ಬಿಡ್ತಾವೆ. ಇಲ್ಲಾಂದ್ರೆ ಎಣ್ಣೆ ಹೊಡ್ಲಿ, ಎಣ್ಣೆ ಅವಕ್ಕೆ ಕೀಟನಾಶಕ ಆಗಲಿ ಹೂದು ಬರ್ತದೆ ಸ್ನೇಹಿತರೆ. ಹೂವು ಉದುರ್ಲಾರ್ದನ್ನು ಬರ್ತಾ, ಆಮೇಲೆ ಕಾಯಿ ಕಚ್ಚಾಗೋದಾಗಲಿ, ಹುಳ ತಿಂದು ಕಚ್ಚಾಗ್ತದಲ್ಲ ಕಾಯಿ ಇಲ್ಲೈತಲ್ಲ ಸ್ನೇಹಿತರೆ. ನೋಡ್ರಿ, ಇಂಥ ಹುಳಗಳು ಇರ್ತಾವೆ. ಇದಕ್ಕೆ ಒಂದೇಟಿಗೆ ಎಣ್ಣೆ ಯಾವುದಪ್ಪ ಅಂದ್ರೆ ಅದು ಕೆಲಸ ಮಾಡ್ತೈತೆ. ಆ ಎಣ್ಣೆ ಐತೆ ನಮ್ಮ ತಲೆ, ಆ ಎಣ್ಣೆನ ತೋರಿಸ್ ನಿಮ್ಗೆ ಕೀಟನಾಶಕ. ಹೂವಕ್ಕೆ ಏನೈತೆ ನೋಡ್ರಿ ಸ್ನೇಹಿತರೆ, ಇವು ಮಗ್ಗಿ ಅದಾವಲ್ಲ, ಇಂಥವು ಮಗ್ಗಿ ಒಟ್ಟು ಉದ್ರಾಗಲ್ಲ ಸ್ನೇಹಿತರೆ. ಆ ಎಣ್ಣೆ ಪುಡಿ ಐತಿ ಸ್ನೇಹಿತರೆ, ಒಂದು ಪವರಿಂಗ್ ಪ್ಲೆಶಲ್ ಅಂತಲೇ, ಪವರ್ ಪ್ಲೆಶಿಂಗ್ ಅಂತ ಒಂದು ಐತಿ ಸ್ನೇಹಿತರೆ. ಒಂದು ಪುಡಿ ಬರ್ತಾ, ಆ ಪುಡಿ ನೋಡಿದ್ರೆ ಒಟ್ಟು ಮಗ್ಗಿ ಪಗ್ಗಿ ಏನಿದ್ರು ಉದ್ರಾಗಲ್ಲ ನೋಡ್ರಿ. ತೊಗರಿ ನೋಡ್ರಿ ಸ್ನೇಹಿತರೆ, ನಮ್ಮ ತಲೆ ಮಠ ಐತಿ ನೋಡ್ರಿ ಸ್ನೇಹಿತರೆ, ಒಟ್ಟು ಏನು ಕಾಣಂಗಿಲ್ಲ. ನಾವು ಮನುಷ್ಯರು ಹಾಕಂದ್ರೆ ಕಾಣಂಗಿಲ್ಲ ಸ್ನೇಹಿತರೆ. ಆ ನಮೂನಿ ಬೆಳತ್ತೆ ನೋಡ್ರಿ ತೊಗರಿ, ನೋಡ್ಬೋದು ನೀವು. ನೋಡ್ರಿ ನೋಡ್ರಿ ಸ್ನೇಹಿತರೆ, ಎಣ್ಣೆ ತಂದಿದ್ದೀವಿ ನಾವು. ಕೀಟನಾಶಕ ತೋರಿಸ್ ಫಸ್ಟ್. ಇದೊಂದು ನೋಡ್ರಿ ಸ್ನೇಹಿತರೆ, ಇದು ಕೀಟನಾಶಕನ ಮೋನೋ ಪೊಟಾಸ್ ಅಂತೂ ನಾವು. ಇವ್ರು ಕಂಪ್ನಿಯವ್ರು ಏನು ಇಟ್ಟಾರ ಗೊತ್ತಿಲ್ಲ. ನಮ್ಮ ಅಡ್ರೆಸ್ ಹತ್ತಿಗಾಗಲಿ ತೊಗರಿಗಾಗಲಿ ನೆಲ್ಲಿಗಾಗಲಿ ಬರ್ತದೆ ನೋಡ್ರಿ ಸ್ನೇಹಿತರೆ ಕೀಟನಾಶಕ. ಹುಳಗಳು ಎತ್ತಪ್ಪ ಅಂತಂದ್ರೆ ಹುಳಕ್ಕೆ ಒಂದು ಹೆಟಿ ಕಂಟ್ರೋಲ್ ಮಾಡ್ತದೆ ನೋಡ್ರಿ ಸ್ನೇಹಿತರೆ ಇದು. ಒಟ್ಟು ಹುಳಕ್ಕೆ ಕೆಲಸ ಮಾಡೋದು ಸ್ನೇಹಿತರೆ ಇದು ಎಣ್ಣೆ. ನೋಡ್ರಿ, ರೆಡ್ ಕೆಂಪು ಹಾಕ್ಯಾರ ನೋಡ್ರಿ, ರೆಡ್ ಒಟ್ಟು. ಇನ್ನು ಎಣ್ಣೆ ಯೂಸ್ ಮಾಡತ್ನಾಗ ಈ ನಮೂನಿ ಕೈಗೆ ಮುಖಕ್ಕೆ ಆಮೇಲೆ ಈ ಥರ ಎಲ್ಲ ಹಾಕ್ಯಬೇಕಂತ ಕೊಟ್ಟಾರ ನೋಡ್ರಿ ಸ್ನೇಹಿತರೆ. ಇದು ಹುಳಕ್ಕೆ ಸ್ನೇಹಿತರೆ, ಹುಳ ಇರ್ತಾವಲ್ಲ ತೊಗರಿಯಾಗ, ಹುಳ ಆಗಲಿ ಬಾಲುಳ ಆಗಲಿ ಚಿಟ್ಟೆ ಅಂತ ಇಂಥ ಯಾವ ಹುಳ ತತ್ತಿ ಇಟ್ಟು ಮರಿ ಹಬ್ಸಿರ್ತಾವಲ್ಲ ಅಂಥ ಹುಳುಗಳಿಗೆ ಇದನ್ನು ಬಳಸ್ಬೋದು ನೋಡ್ರಿ ಸ್ನೇಹಿತರೆ. ಇದನ್ನ ಎಷ್ಟು ಹಾಕ್ಬೇಕಪ್ಪ ಅಂದ್ರೆ 40 ml ಹಾಕ್ಬೇಕು ಸ್ನೇಹಿತರೆ. ಒಂದು ಟ್ಯಾಂಕಿಗೆ 40 ml ಹಾಕ್ಬೇಕು. ಇಡೀ ಎಣ್ಣೆ ಹಾಕತ್ನಾಗ ಇಡೀ ಮಾಡ್ರಿಲ್ಲ, ಆದ್ರೆ ಆದಷ್ಟು ನೋಡ್ತೀನಿ ಸ್ನೇಹಿತರೆ, ಹಾಕೋದನ್ನು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಮೋನೋ ಪೊಟಾಸ್ ನೋಡ್ರಿ ಸ್ನೇಹಿತರೆ, ಇದು 40 ml ಹಾಕ್ಬೇಕು ಸ್ನೇಹಿತರೆ ಒಂದು ಟ್ಯಾಂಕಿಗೆ. ಇದೊಂದು ಎಣ್ಣೆ ಇಲ್ಲೈತೆ ನೋಡ್ರಿ ಸ್ನೇಹಿತರೆ. ಇದೊಂದು ಎಣ್ಣೆನ ಹೆಸರು ತೋರಿಸಿ ಬಿಡ್ತೀನಿ, ಏನಂಬೋದು ಒದ್ಕೊಂಬಿಟ್ರಿ. ಇದು ಎದಕ್ಕೆ ಯೂಸ್ ಆಗುತ್ತಪ್ಪ ಅಂತಂದ್ರೆ ಸ್ನೇಹಿತರೆ, ನ್ಯೂಟ್ರಿಷನ್ ಆಮೇಲೆ ಈ ಬೇರುಗಳಿಗೆ ಕೊಡೋಕೆ ಯೂಸ್ ಮಾಡುತ್ತೆ ಸ್ನೇಹಿತರೆ.
NPK ಅಂತ ಬರ್ತಾವಲ್ಲ ಸ್ನೇಹಿತರೆ, ಅದಕ್ಕೆಲ್ಲ ಕೆಲಸ ಮಾಡ್ತದೆ. ಇದನ್ನು ಗೊಬ್ಬರದಾಗ ಕಲಸಿನ ಹಾಕ್ತಾರೆ, ನಾವು ಸ್ಪ್ರೇ ಮಾಡ್ಕೊತೀವಿ. ಒಂದು ನಮೂನಿ ಜೆಲ್ ಥರ ಇರ್ತೈತೆ ನೋಡ್ರಿ ಸ್ನೇಹಿತರೆ ಇದು. ಇದನ್ನು ಬಳಸೋದ್ರಿಂದ ಏನೇನು ಬೆನಿಫಿಟ್ಟಪ್ಪ ಅಂತಂದ್ರೆ ಬೆಳೆಗಳಿಗೆ ಹೆಚ್ಚು ಬೆಳೆಸ್ತೈತೆ ಸ್ನೇಹಿತರೆ, ಒಳ್ಳೆ ಒಳ್ಳೆ ಇಳುವರಿ ಬರ್ತೈತಿ. ಇದು ನೋಡೋದ್ರಿಂದ ಭಾಳ ಇಳುವರಿ ಆಗುತ್ತೆ ನೋಡ್ರಿ, ಇಳುವರಿ ಬರ್ತದೆ. ಈಗ ಒಂದು 10 ಕ್ವಿಂಟಲ್ ಬರೋದು ಒಂದು 15-20 ಕ್ವಿಂಟಲ್ ತನಕ ಬರ್ತದೆ ಸ್ನೇಹಿತರೆ. ಆ ನಮೂನಿ ಸ್ಟ್ರಾಂಗ್ ಐತೆ ನೋಡ್ರಿ ಎಣ್ಣೆನ. ನಾವು ಇದು ಫಸ್ಟ್ ಬಳಸಕೊಂತೀವಿ. ಕಾಯಿ ಯಾವ ನಮೂನಿ ಕುಂತೈತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಕಾಯಿ ಕುಂತದ ಮೇಲೆ ಈ ಎಣ್ಣೆ ಸ್ಪ್ರೇ ಮಾಡಿದ ಮೇಲೆ ಎಡೆ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಇದು ಏನಿದ್ರೆ ಬೇರುಗಳಿಗೆ ಬಳಸುವ, ಬೇರುಗಳಿಗೆ ಎಣ್ಣೆ ನೋಡ್ರಿ ಸ್ನೇಹಿತರೆ. ಇದು ನೋಡ್ಬೋದು ನೀವು, ಬಾಟ್ಲಿ ಮೇಲೆ ಚಿತ್ರನ ಕೊಟ್ಟಿದ್ದಾರೆ, ನೋಡ್ಬೋದು. ಬೇರುಗಳಿಗೆ ಬಳಸುವ ಎಣ್ಣೆ ನೋಡ್ರಿ ಸ್ನೇಹಿತರೆ. ಇದು ಒಳ್ಳೆ ಇಳುವರಿ ಬರ್ತಂತ ನೋಡ್ರಿ ಸ್ನೇಹಿತರೆ. ಇದೊಂದು ಟಾನಿಕ್ ನೋಡ್ರಿ ಸ್ನೇಹಿತರೆ.
ಹೂವು ಕಾಯಿ ಚಲೋತ್ನಾಗ ಹಾಕಿ ಸ್ನೇಹಿತರೆ.
ಇದು ಯಾವ್ದಕ್ಕೆ ಬರ್ತಪ್ಪ ಅಂದ್ರೆ ಇದು ಕಾಯಿ ಹೂವಕ್ಕೆ ಈ ಥರ ಎಲ್ಲದಕ್ಕೆ ಬರ್ತದೆ ಸ್ನೇಹಿತರೆ.
ಇದು ಕೊಟ್ಟರೆ ನೋಡ್ರಿ ಇಲ್ಲಿ ಮೆಣಸಿನ್ಕಾಯಿ, ನೆಲ್ಲು, ಆಮೇಲೆ ಬಾಳೆಹಣ್ಣು, ಟಮಾಟೆ ಹಣ್ಣು.
ಯಾವ ಬೆಳೆಗೆ ಅಂದ್ರೆ ಟಮಾಟಿ ಬೆಳೆಗೆ ಮತ್ತು ಬಾಳೆ, ನೆಲ್ಲು, ಬೆಳ್ಳುಳ್ಳಿ ಈ ಥರ ಬೆಳೆಗಳಿಗೆ ಬಳಸ್ಬೋದು ನೋಡ್ರಿ ಸ್ನೇಹಿತರೆ. ಇದು ಟಾನಿಕ್ ಥರನ ಇದು ಭಾರಿ ಕೆಲಸ ಮಾಡ್ತ ಸ್ನೇಹಿತರೆ. ಯಾವ ಹೂವು ಗಿವು ಉದುರ್ಲಾರ್ದಂಗೆ ಇಂಥದಕ್ಕೆಲ್ಲ ಕೆಲಸ ಮಾಡ್ತ ನೋಡ್ರಿ ಸ್ನೇಹಿತರೆ.
ಇಂಥದ್ದೆಲ್ಲ ಹಿಡ್ಕಂತ ಸ್ನೇಹಿತರೆ. ಏನರ ನೋಡ್ಬೋದು ನೀವು, ಗಜ್ಜರಿ, ಸೌತೆಕಾಯಿ, ಮೆಕ್ಕೆಜೋಳ ಇಂಥದಕ್ಕೆಲ್ಲದಕ್ಕೆ ಬಳಸ್ಬೋದು ನೋಡ್ರಿ ಸ್ನೇಹಿತರೆ. ಅಷ್ಟೇ ಏನಂತ ಐತೆ ನೋಡ್ರಿ ಸ್ನೇಹಿತರೆ, ಅಷ್ಟು ಓದಕ್ಕೆ ಬರಲ್ಲ ಇಂಗ್ಲೀಷ್ನಾಗ, ನೀವೇ ನೋಡ್ಕೊಂಬಿಡ್ರಿ. ಇದನ್ನ 40 ml ಹಾಕಿ ನೋಡ್ರಿ ಸ್ನೇಹಿತರೆ. ಇದು ಎಣ್ಣೆ 40 ml ಹಾಕ್ಬೇಕು ನೋಡ್ರಿ. ಈ ಥರ ಅದಾವು. 500 ml ಐತೆ ನೋಡ್ರಿ ಸ್ನೇಹಿತರೆ ಇದು. ಇದು ನೋಡ್ರಿ ಸ್ನೇಹಿತರೆ ಕೀಟನಾಶಕ, ಇದೊಂದು ಕ್ಯೂರೆಕ್ರಾನ್ ಅಂತಂದೇಳಿ ನೋಡ್ಬೋದು ನೀವು. ಯಾವ ಕಂಪ್ನಿಯಪ್ಪ ಅಂತಂದ್ರೆ ಇಲ್ಲಿ ಐತೆ ನೋಡ್ರಿ, ಈ ಕಂಪ್ನಿ ಇದೆ. ಇದು ಭಾಳ ಸ್ಟ್ರಾಂಗ್ ಇರ್ತದೆ ಸ್ನೇಹಿತರೆ. ಇದು ಎಣ್ಣೆ ಯಾರ ಹುಳ ಗಿಳ ಇತ್ತಪ್ಪ ಅಂದ್ರೆ ಒಂದೆಟಿಗೆ ಸತ್ತೋಕವ. ಅದಕ್ಕೆ ಬಾಲ್ ಹುಳ ಆಗಲಿ, ನುಸಿ ಹುಳ ಆಗಲಿ, ಎಲೆ ಎಡೆ ಇರ್ತಲ್ಲ ಅಂಥ ಹುಳ ಆಗಲಿ, ಅಂಥದಕ್ಕೆಲ್ಲದಕ್ಕೆ ಒಂದೆಟಿ ಕೆಲಸ ಮಾಡ್ತ ನೋಡ್ರಿ ಸ್ನೇಹಿತರೆ. ಇದು ಜಿಗಿ ಪೈಗಿ ಇರ್ತಲ್ಲ ಅಂಥದಕ್ಕೂ ಕೆಲಸ ಮಾಡ್ತ ಸ್ನೇಹಿತರೆ. ಅದಕ್ಕೆ ಒಂದೆಟಿ ಕಂಟ್ರೋಲ್ ಆಗ್ತದೆ ಜಿಗಿಗೆ. ಕ್ಯೂರಿಯಕ್ರಾನ್ ಅಂತಂದು ಹೇಳಿ ಸ್ನೇಹಿತರೆ. ಇದು 40 ml ಹಾಕ್ಬೇಕು. ಏನೈತಪ್ಪ ಅಂದ್ರೆ 1154 ರೂಪಾಯಿ ಐತೆ ನೋಡ್ರಿ ಸ್ನೇಹಿತರೆ. ಇದು 1 ಲೀಟ್ರಿಂದ ಇದು 40 ml ಹಾಕ್ಬೇಕು ಒಂದು ಟ್ಯಾಂಕಿಗೆ. ಹಾಕೋದನ್ನು ತೋರಿಸ್ತೀನಿ ನಿಮ್ಗೆ. ಸ್ಟ್ರಾಂಗ್ ಅದ ಸ್ನೇಹಿತರೆ. ಬಳಸುವಾಗ ಹುಷಾರು ಬಳಸ್ರಿ, ಬೇಸ್ ಕೈ ತಕ್ಕರಿ ಬಳಸಿದ ಮೇಲೆ. ನೋಡಿರಿ, ಇದೊಂದು ಕ್ಯೂರಿಯಕ್ರಾನ್ ಕೀಟನಾಶಕ. ಈ ಥರ ಹೂಕ್ಕೆ ಅಂದ್ನಲ್ಲ ಸ್ನೇಹಿತರೆ, ಹೂಕ್ಕೆ ಯಾವ್ದು ಬಳಸ್ಬೇಕಪ್ಪ ಅಂತಂದ್ರೆ ಇಲ್ಲಿ ಐತೆ ನೋಡ್ರಿ, ಮಹಾಧಾನ್ಯ ಕಂಪ್ನಿದು ಪವರಿಂಗ್ ಸ್ಪೆಷಲ್ ಅಂತಂದೇಳಿ ಐತಿಲ್ಲ ಸ್ನೇಹಿತರೆ. 9 27 18 7 5 ಅಂತ ಐತಿ ನೋಡ್ರಿ ಸ್ನೇಹಿತರೆ. ಇದು ಭಾರಿ ಕೆಲಸ ಮಾಡ್ತ ನೋಡ್ರಿ. ಹೂವಕ್ಕೆ ಮಾತ್ರ ಭಾರಿ ಕೆಲಸ ಮಾಡೋ ಎಣ್ಣೆ ಸ್ನೇಹಿತರೆ ಇದು. ಹೂವು ಏನರ ಹಿಡ್ದತ್ತಂದ್ರೆ ಹೂವು ಕರೆಕ್ಟಾಗಿ ಈ ಎಣ್ಣೆ ಸ್ಪ್ರೇ ಮಾಡಿದ್ರೆ ಸ್ನೇಹಿತರೆ ಹೂವು ಒಂದು ಉದುರಂಗಿಲ್ಲ, ಕಾಯಿನ ಭಾರಿ ಮಸ್ತ್ ಕುಂದಿರ್ತಾವೆ ನೋಡ್ರಿ ಸ್ನೇಹಿತರೆ. ಇದಕ್ಕೆ ಕಾಯಿ ಕುಂತದ್ದನ್ನು ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ ಹಿಂದಡಿಗೆ. ಈ ಎಣ್ಣೆ ಪುಡಿ ಮಾತ್ರ ನೀವು ಯಾವ್ದಾರ ತೊಗರಿ ಹೊಲಕ್ಕೆ ಹೊಡ್ರಿ, ಹತ್ತಿ ಹೊಲಕ್ಕೆ ಹೊಡ್ರಿ, ಯಾವ್ದಕ್ಕಾರ ಹೊಡ್ರಿ ಸ್ನೇಹಿತರೆ ಮುಂಚೆ ಇದು ಭಾರಿ ಕೆಲಸ ಮಾಡ್ತದೆ ಪುಡಿ ಸ್ನೇಹಿತರೆ. ಇದು ಪುಡಿ ಬರ್ತದೆ, ಇದು ತೋರಿಸ್ತೀನಿ ನಿಮಗೆ ಪುಡಿನ.
ಗೊಬ್ಬರ ಥರ ಸ್ನೇಹಿತರೆ ಇದು. ನೋಡ್ರಿ, ಈ ಥರ ಇರ್ತೈತಿ ಗೊಬ್ಬರ ಇದು. ಇದು ಕೊಟ್ಟ ಕಾಯಿ ಉದ್ರಂಗಿಲ್ಲ, ಹೂವು ಉದ್ರಂಗಿಲ್ಲ. ಕಾಯಿ ಕುಂತ್ರ ಉದುರ ಸೈಜ್ ಬರ್ತದೆ ಸ್ನೇಹಿತರೆ. ಕಾಯಿ ದಪ್ಪನ ಸೈಜ್ ಮಾಡ್ತೈತೆ ನೋಡ್ರಿ ಸ್ನೇಹಿತರೆ ಇದು. ಪವರಿಂಗ್ ಸ್ಪೆಷಲ್ ಅಂತಂದೇಳಿ ಸ್ನೇಹಿತರೆ. ನಮ್ಮೂರ ಕಡೆ ಎಲ್ಲ ತೊಗರಿಗೆ ಹೆಚ್ಚಾಗಿ ಬಳಸ್ತಾರೆ ಇದನ್ನು. ಯಾಕಪ್ಪ ಅಂತಂದ್ರೆ ಕಾಯಿ ಉದುರ್ಲಾರ್ದ, ಹೂವು ಉದುರ್ಲಾರ್ದ ಬೇಸಿ ಕುಂದಿರ್ತೈತಿ, ಕಾಯಿನ ಸೈಜ್ ಬರ್ತೈತಿ. ಹಂಗಾಗಿ ಇದನ್ನು ಬಳಸ್ತಾರೆ ನೋಡ್ರಿ ಸ್ನೇಹಿತರೆ. ನೀವೇನಾರ ತಂದು ಬಳಸೋರಿದ್ರೆ ನಿಮ್ಮ ಹತ್ತಿರದ ಔಷಧಿ ಅಂಗಡಿಗೆ ಅಗ್ರಕ್ಕೆ ಹೋಗಿ ಕೇಳ್ರಿ, ಕೊಡ್ತಾರೆ ಅವರು. ಇದು 1 ಕೆಜಿದು ಐತಿ ನೋಡ್ರಿ ಸ್ನೇಹಿತರೆ. ಇದು 1 ಕೆಜಿದು ಐತಿ. ಇದ್ರ ರೇಟ್ ಏನೈತಪ್ಪ ಅಂದ್ರೆ MRP 400 ರೂಪಾಯಿ ಐತಿ. 250 ರೂಪಾಯಿಗೆ ಹಾಕ್ತಾರೆ ನಮ್ಮ ಕಡೆ ಇಲ್ಲಿ. ನಿಮ್ಮ ಕಡೆ ಯಾವ ಥರ ಹಾಕ್ತಾರೆ ಕಮೆಂಟ್ ಮಾಡಿರಿ. ಮಹಾಧಾನ್ಯ ಕಂಪ್ನಿ ನೋಡ್ರಿ ಸ್ನೇಹಿತರೆ ಇದು. ಇದೊಂದು ಅದ ರೀ, ಎರಡು ತಂದಿ ನಾವು. ಒಂದು 8 ಟ್ಯಾಂಕಿ ಆಗುತ್ತೆ. 60 ಗ್ರಾಮ್ ಹಾಕ್ಬೇಕು ಸ್ನೇಹಿತರೆ. ಮಾಪ್ ಈ ಮಾಪ್ ಐತಿಲ್ಲ ಸ್ನೇಹಿತರೆ, ಇದ್ರ ತುಂಬ ಹಾಕ್ಬೇಕು ಈ ಪುಡಿನ. ಹಾಕೋದನ್ನ ಅಂದ್ರೆ ಎಣ್ಣೆ ಹಾಕೋದನ್ನ ತೋರಿಸ್ತೀನಿ ಓಸನ. 60 ಗ್ರಾಮ್ ಹಾಕ್ಬೇಕು ಸ್ನೇಹಿತರೆ. ಈ ಮುಚ್ಚಳ ಐತಿಲ್ಲ, ಇದಕ್ಕೆ 60 ಗ್ರಾಮ್ ಹಾಕ್ಬೇಕು ಈ ಪುಡಿನ. ಹೂವಕ್ಕೆ ಕಾಯಿಗೆ ಭಾರಿ ಮಸ್ತ್ ಕೆಲಸ ಮಾಡ್ತ ನೋಡ್ರಿ.
ಇಲ್ಲೊಂದು ಐತೆ ನೋಡ್ರಿ ಸ್ನೇಹಿತರೆ, ಇದು ಪುಡಿನ. ಇದ್ರ ಹೆಸರು ಏನಪ್ಪ ಅಂದ್ರೆ ಪೆಲಾರಮ್ ಅಂತಂದೇಳಿ. ಇದು ಎದಕ್ಕೆ ಬಳಸ್ತಾರಪ್ಪ ಅಂತಂದ್ರೆ ಇದನ್ನು ಸ್ನೇಹಿತರೆ, ಮುಟ್ರಿ ರೋಗ ಬರ್ತಲ್ಲ ತೊಗರಿ, ಮುಟ್ರಿ ಆಗೋದು, ಎಲೆ ಮುಟ್ರಿ ಆಗೋದು ಅಂತ ಇಂಥವಕ್ಕೆ
ಬಳಸ್ಕೊ ಅಂತಂದ್ರೆ ಒಟ್ಟು ಬೆಳೆನ ಹಸ್ರಾಗಿಡೋದು ಇದು. ಬೆಳೆ ಹಸ್ರಾಗಿಟ್ಟು ಆಮೇಲೆ ಬೆಳೆಗೆ ಯಾವ ತೊಂದರೆ ಬರಲಾರ್ದಂಗೆ ಕಾಪಾಡ್ತೈತೆ ನೋಡ್ರಿ ಸ್ನೇಹಿತರೆ. ಇದು 400 ಗ್ರಾಮ್ ಐತಿ. ಇದ್ರ MRP rate 640 ರೂಪಾಯಿ ಐತಿ ನೋಡ್ರಿ ಸ್ನೇಹಿತರೆ. ಬೆಳೆಗೆ ಯಾವ ಹಾನಿ ಮಾಡ್ಲಾರ್ದಂಗೆ ತಡೆಗಟ್ಟೋದು ನೋಡ್ರಿ ಸ್ನೇಹಿತರೆ ಬೆಳೆನ.
ಹತ್ತಿಗಾಗಲಿ ನೆಲ್ಲಿಗಾಗಲಿ ಇಂಥದಕ್ಕೆಲ್ಲದಕ್ಕೂ ಬಳಸ್ಬೋದು ನೋಡ್ರಿ ಸ್ನೇಹಿತರೆ ಇದನ್ನು. ಹತ್ತಿ ಎಲೆ ಮುಟ್ರಿ ಆದ್ರೆ, ಚಿಲ್ಲಿ, ಮೆಣಸಿನ ಗಿಡ ಅದಕ್ಕೆ ಎಲೆ ಮುಟ್ರಿ ಆದ್ರೆ, ಆಮೇಲೆ ಮೆಕ್ಕೆಜೋಳ ಇಂಥದಕ್ಕೆಲ್ಲದಕ್ಕೂ ಬರ್ತದೆ ನೋಡ್ರಿ ಸ್ನೇಹಿತರೆ. ಎಣ್ಣೆ ಕಲಸನ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈಗ ಎಣ್ಣೆ ಕಲಸನ ಈಗ ಹಾಕ್ಯಂತಿದ್ದೀವಿ ನೋಡ್ರಿ.
ಈಗ
ಅಷ್ಟು ಒಂದು 11 12 ಟ್ಯಾಂಕಿ ಆಗುತ್ತೆ ಸ್ನೇಹಿತರೆ. 12 ಟ್ಯಾಂಕಿ ಆಗೋಷ್ಟು ಈಗ ಕಲಸಿಂತಿದ್ವಿ ನೋಡ್ರಿ ಸ್ನೇಹಿತರೆ. ನಾವು ನೋಡ್ಬೋದು ನೀವು. ಒಂದು ಬಕೆಟ್ ತಗೊಂಡಿದ್ವಿ, ಬಕೆಟಿಗೆ ಹಾಕ್ಯಂತಿದ್ವಿ ಎಣ್ಣೆನ. ಯಾಕಂದ್ರೆ ಟ್ಯಾಂಕಿಗೆ ಹಾಕ್ಬೇಕಂದ್ರೆ ಲೇಟ್ ಆಗುತ್ತೆ ಅಂತಂದೇಳಿ ಬಕೆಟಿಗೆ ಕಲ್ಸಕ್ಕೊಂತೀವಿ ನೋಡ್ರಿ ಸ್ನೇಹಿತರೆ. ನಾವು ನೋಡ್ಬೋದು ನೀವು. ಇದು ಗಿಡಗಳ ಬೇರನ್ನು ಉತ್ಪಾದನೆ ಮಾಡುವ ಎಣ್ಣೆನ ಹಾಕ್ಕೊಂತೀವಿ ನೋಡ್ರಿ ಸ್ನೇಹಿತರೆ. ಈಗ ಇಳುವರಿ ಬರೋದು ಆ ಎಣ್ಣೆನ ಹಾಕ್ಕೊಂತೀವಿ ನೋಡ್ರಿ.
ಒಂದು ಸಾಲು ಬಿಟ್ಟು ಒಂದು ಸಾಲು ಹಚ್ಚಿವೆ ಆ ಲೆಕ್ಕ ಟ್ಯಾಂಕ್ ಲೆಕ್ಕ
ಇದು ನೋಡ್ರಿ ಮನಪೊಟಾಸ್ ಹಾಕ್ಕೊಂತೀವಿ ಕೀಟನಾಶಕ. ಬಾಲುಳ ಆಗಲಿ ಮತ್ತು ಇಂಥವು ಏನರ ಎಲೆಡಿಲೆ ತತ್ತಿಟ್ಟು ಮರಿ ಹಬ್ಸ್ತವ ಅಂಥ ಹುಳುಗಳಿಗಾಗಲಿ, ಕೋರಿ ಹುಳ, ಜಿಗಿ ಇಂಥದಕ್ಕೆಲ್ಲದಕ್ಕೆ ಕೆಲಸ ಮಾಡುತ್ತೆ ನೋಡ್ರಿ ಸ್ನೇಹಿತರೆ.
ಕಾಯಿಲ್ಲ ಇಲ್ಲ ಅದು.
ಒಟ್ಟು ಹುಳುಗಳಿಗೆ ಕೀಟನಾಶಕ ನೋಡ್ರಿ ಸ್ನೇಹಿತರೆ. ಇದೊಂದು 12 ಟ್ಯಾಂಕಿಗೆ ಆಗುವಷ್ಟು ಹಾಕಿದ್ವಿ ನೋಡ್ರಿ ಸ್ನೇಹಿತರೆ ನಾವು.
ಅದು.
ಈಗ ನೋಡ್ರಿ ಸ್ನೇಹಿತರೆ, ಇದು ಕೀಟನಾಶಕನ, ಇದು ಕ್ಯೂರಿಯಾಕ್ರಾನ್ ಅಂತಂದೇಳಿ ಆಗಲೇ ತೋರಿಸಿದಂಗೆ ಇದು ಕ್ಯೂರಿಯಾಕ್ರಾನ್. ಇದನ್ನು ಹಾಕ್ಯಂತಿದ್ವಿ ನೋಡ್ರಿ ಸ್ನೇಹಿತರೆ. ಇದೊಂದು 12 ಟ್ಯಾಂಕಿ ಆಗುವಷ್ಟು ಹಾಕ್ಯಂತಿದ್ವಿ ಸ್ನೇಹಿತರೆ. ನಮ್ಮೆಲ್ಲ 12 ಟ್ಯಾಂಕಿ ಆಗುತ್ತೆ ಅಂದರೆ 2 ಎಕರೆಗೆ 12 ಟ್ಯಾಂಕಿ ಹೊಡ್ಕೊಂತೀವಿ ನಾವು. ಈಗ ಸುಮ್ಮನೆ ಫಸ್ಟ್ನೇ ಸ್ಪ್ರೇ ಅಲ್ಲ, ಹಂಗಾಗಿ ಹೊಡ್ಕೊಂತೀವಿ ನೋಡ್ರಿ ಸ್ನೇಹಿತರೆ. ಮುಂದೆ ದೊಡ್ಡದಾದಂಗೆಲ್ಲ ಇನ್ನೂ ದೊಡ್ಡದಾದಂಗೆಲ್ಲ ಮನೆ ಭಾಳ ತಗತೈತಿ. ಈಗ ಸದ್ಯಕ್ಕೆ 12 ಟ್ಯಾಂಕಿ ಅಂತಂದೇಳಿ 12 ಟ್ಯಾಂಕಿ ಅಳತಿ ಮಾಡ್ಕೊಂಡಿವಿ. ಇದು ಕೀಟನಾಶಕ ನೋಡ್ರಿ, ಇದು ಜಿಗಿ ಮತ್ತು ಇದು ಯಾವ ಹುಳಗಳ ಇತ್ತಂದ್ರೆ ಒಂದಿಟಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದು ಎಣ್ಣೆನೂ ಭಾರಿ ಎಣ್ಣೆ. ನಿಮ್ಮ ಯಾವ್ದಾರು ಜಿಗಿ, ಬಿಳಿ ಜಿಗಿ, ಕರಿ ಜಿಗಿ ಇಂಥದ್ದು ಯಾವ್ದಾರು ಇತ್ತಪ್ಪ ಅಂದ್ರೆ ಒಂದಿಟಿ ಕಂಟ್ರೋಲ್ ಮಾಡುತ್ತೆ ನೋಡ್ರಿ ಸ್ನೇಹಿತರೆ. ಕ್ಯೂರಿಯಾಕ್ರಾನ್ ಅಂತಂದೇಳಿ ನೀವು ಯೂಸ್ ಮಾಡಿದ್ರೆ ನಿಮ್ಮ ಹತ್ತಿರದ ಆಗ್ರಹಕ್ಕೆ ಹೋಗಿ ಕೇಳ್ರಿ ಕೊಡ್ತಾರೆ, ಔಷಧಿ ಅಂಗಡಿಗೆ ಹೋಗಿ ಕೇಳಿದ್ರೆ ಕೊಡ್ತಾರೆ ನೋಡ್ರಿ ಸ್ನೇಹಿತರೆ. ಇದನ್ನು ಜಿಗಿ ಮೇನ್ ಕೆಲಸ ಮಾಡ್ತ ನೋಡ್ರಿ ಸ್ನೇಹಿತರೆ. ಜಿಗಿ, ಬಾಲೋಳ ಇಂಥದಕ್ಕೆಲ್ಲದಕ್ಕೂ ಭಾರಿ ಕೆಲಸ ಮಾಡ್ತ ನೋಡ್ರಿ ಸ್ನೇಹಿತರೆ. ಇದು ನೋಡ್ರಿ ಹಾಕ್ಯಂತಿದ್ದೀವಿ ಈ ಥರ ಮೊದಲನೇ ಸ್ಪ್ರೇ ಮಾಡಕ್ಕಂತೀವಿ ನಮ್ಮ ತೊಗರಿ ಹೊಲಕ್ಕೆ ನೋಡ್ರಿ. ನೀರು ಹಾಕ್ಯಂತಿದ್ದೀವಿ ಈಗ ಅಷ್ಟು ಕಲಸಿಂದ. ಇದೊಂದು ನೋಡ್ರಿ ಒಂದು ಬಾಟ್ಲಿ ಏನಿತ್ತು ಅದನ್ನು ಸೊರಿಬಿಟ್ಟು ನೋಡ್ರಿ ಸ್ನೇಹಿತರೆ. ಅಷ್ಟು ಓಸು ಈ ಥರ ಕಲಸಿ ಅಂದ್ರೆ ಎಣ್ಣೆ ಹೊಡಿಬೇಕು ಸ್ನೇಹಿತರೆ. ಎಣ್ಣೆ ಹೊಡೆಯೋದನ್ನು ತೋರಿಸ್ತೀನಿ ಯಾವ ಥರ ಹೊಡಿಬೇಕು ಅನ್ನೋದು ಹೇಳಿ ನೋಡ್ರಿ. ಬಕೆಟಿಗೆ ನೀರು ಹಾಕ್ಯಂತಿದ್ವಿ ಈಗ 12 ಟ್ಯಾಂಕಿ ಅಳತಿ ಮಾಡ್ಕೊಂಡಿದ್ವಿ ಸ್ನೇಹಿತರೆ. 12 ಟ್ಯಾಂಕಿ ಆಗುವಷ್ಟು ನೀರು ಹಾಕ್ಯಂತಿದ್ವಿ ನೋಡ್ರಿ ಸ್ನೇಹಿತರೆ ನಾವು. ನೋಡ್ರಿ ಇದೊಂದು ಪುಡಿ ಹಾಕ್ಯಂತೀವಿ ನೋಡ್ರಿ ಈಗ. ಇದು 60 ಗ್ರಾಮ್ ಹಾಕ್ಯಂತೀವಿ ನೋಡ್ರಿ ಸ್ನೇಹಿತರೆ ಇದನ್ನ. ಇದು 12 ಟ್ಯಾಂಕಿ ಆಗುವಷ್ಟು ಹಾಕ್ಯಂತ ನೋಡ್ರಿ ಸ್ನೇಹಿತರೆ. ಇದನ್ನು ನೋಡ್ಬೋದು ನೀವು. ಇದು 12 ಟ್ಯಾಂಕಿಗೆ ಆಗುವಷ್ಟು ಹಾಕ್ಯಂತ ನೋಡ್ರಿ ಸ್ನೇಹಿತರೆ. ಇದು ಎಲೆ ಹಸಿರು ಮಾಡೋಕೆ ಒಟ್ಟು ಎಲೆಗೆ ಬರುತ್ತೆ ನೋಡ್ರಿ ಸ್ನೇಹಿತರೆ. ಒಟ್ಟು ಎಲೆ ಹಚ್ಚ ಗಿಡಕ್ಕೆ ಮಾಡುತ್ತೆ. ಇದು ನೋಡ್ರಿ ಸ್ನೇಹಿತರೆ ಮಗ್ಗಿಗೆ ಬರೋ ಗೊಬ್ಬರ ಇದೆ, ಮಗ್ಗಿಗೆ ಬಳಸ್ಬೋದು ನೋಡ್ರಿ ಸ್ನೇಹಿತರೆ. ಇದನ್ನ ಮೇನ್ ಮಗ್ಗಿ, ಹೂವು, ಕಾಯಿ ಇಂಥದ್ದು ಎಲ್ಲದಕ್ಕೆ ಇದನ್ನ ಹಾಕ್ತಪ್ಪ ಅಂದ್ರೆ ಒಂದಿಟ್ಟಿಗೆ ಕಂಟ್ರೋಲ್ ಮಾಡ್ತಾ, ಯಾನು ಉದ್ರಂಗಿಲ್ಲ, ಹೂವು ಉದ್ರಂಗಿಲ್ಲ, ಮಗ್ಗಿ ಉದ್ರಂಗಿಲ್ಲ, ಕಾಯಿ ಭಾರಿ ಮಸ್ತ್ ಬರುತ್ತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಎಣ್ಣೆ ಹಾಕ್ಯಂತಿದ್ವಿ ನಾವು. ಎಣ್ಣೆ ಟ್ಯಾಂಕಿ ಚಂಬ ತಗೊಂಡು ಎಣ್ಣೆ ಟ್ಯಾಂಕಿ ಹಾಕ್ಯಂಡ್ ಕುಂತೀವಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ಎಣ್ಣೆ ಸ್ವಲ್ಪ ಪುಡಿ ಕರಿಗಿಲ್ಲ ಹಂಗಾಗಿ ಕಲಸ್ತೀವಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ನಾವಂತ್ರ ಈ ಥರ ಕಲ್ಸ್ಕೊಂತೀವಿ. ಕಲ್ಸಾಗ ಹುಷಾರು ಕಲಸಿ ಕೈ ತಕೋರಿ
ಸ್ನೇಹಿತರೆ. ಈಗ ತೊಗರಿಗೆ ಎಣ್ಣೆ ಹೊಡೆಯೋದನ್ನ ತೋರಿಸ್ನ. ಅಲ್ಲಿ ಎಣ್ಣೆ ಹೊಡ್ಯಾಕಂತ ನೋಡ್ರಿ, ಅಲ್ಲಿ ಕಾಣುತ್ತ ಮೇಲೆ ಜೂಮ್ ಮಾಡಿ ತೋರಿಸ್ತಾಡ್ರಿ ನೋಡ್ರಿ. ಆ ಥರ ಜೂಮ್ ಮಾಡಿ ಬೀಳ್ಬೇಕು ನೋಡ್ರಿ ಸ್ನೇಹಿತರೆ. ಎಲ್ಲ ಗಿಡಕ್ಕೆ ಎಣ್ಣೆ ಬಿತ್ತಂದ್ರೆ ಕೆಲಸ ಮಾಡ್ತದೆ, ಇಲ್ಲಾಂದ್ರೆ ಕೆಲಸ ಮಾಡಂಗಿಲ್ಲ ನೋಡ್ರಿ. ಯಾವ ನಮೂನೆ ಹಾರ್ತ ನೋಡ್ರಿ. ಇದು ಹೆಗಲಿ ಹಾಕ್ಯಂದ ಟ್ಯಾಂಕ್ ಇದು. ಅದ್ರಾಗ ಅದು ಬರಕ್ಕಂತಾನ ಸಾಕಾರ ಒಟ್ಟ ಕಣ್ಣಿ ಕಾಣಲ್ಲ ನೋಡ್ರಿ ನಮ್ಮಣ್ಣ. ಬಂದ್ ನೋಡ್ರಿ ಸ್ನೇಹಿತರೆ, ಎಣ್ಣೆ ನೋಡ್ರಿ ಆ ನಮೂನಿ ಬೀಳಕೊಂತೈತೆ. ಆ ನಮೂನಿ ಬೀಳಕ್ ನೋಡ್ರಿ ಒಟ್ಟ ಗಿಡಕ್ಕೆ, ಕೊಲ್ಲಿಗೆ, ಮಗ್ಗಿಗೆ, ಕಾಯಿಗೆ ಎಲ್ಲದಕ್ಕೆ ಆ ಥರ ಬಿದ್ದರೆ ಎಣ್ಣೆ ಕೆಲಸ ಮಾಡ್ತ ಸ್ನೇಹಿತರೆ ಅದು. ಇಲ್ಲಾಂದ್ರೆ ಕೆಲಸ ಮಾಡಂಗಿಲ್ಲ ಅದು.
ನೋಡ್ರಿ, ಕಾಣವಲ್ಲ ನೋಡ್ರಿ ನಿಮ್ಮ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.